ನಂದಿ ಟಿವಿ ಸಮಸ್ತ ವೀಕ್ಷಕರಿಗೂ ಸ್ವಾಗತ ನಿಮ್ಮ ಸ್ಥಳೀಯ ಹಾಗೂ ದೈನಂದಿನ ಸುದ್ದಿಗಳನ್ನ ಕೇಬಲ್ ನೆಟ್ವರ್ಕ್ಗಳಲ್ಲಿ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಗಳಂತಹ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಸಾರವಾಗುತ್ತದೆ ನೀವು ತಕ್ಷಣ ವೀಕ್ಷಿಸಲು ನೋಟಿಫಿಕೇಶನ್ ಬರಬೇಕು ಅಂದ್ರೆ ಇಲ್ಲಿ ಕಾಣ್ತಾ ಇರುವಂತಹ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ ನಮ್ಮ ವಿಡಿಯೋಸ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಧನ್ಯವಾದಗಳು ದಿ ಹೊರೈಜಾನ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ನವೆಂಬರ್ ಹದಿನಾಲ್ಕರಂದು ಮಕ್ಕಳ ದಿನಾಚರಣೆ ಪ್ರಯುಕ್ತ ನಗರದ ವಿನಾಯಕ ನಗರದಲ್ಲಿ ಇರುವ ದಿ ಹೊರೈಜಾನ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ ಶಾಲೆಯ ಪ್ರಾಂಶುಪಾಲರಾದ ನವೀದ್ ಅಹ್ಮದ್ ಅವರು ಮಾತನಾಡಿ ನವೆಂಬರ್ ಹದಿನಾಲ್ಕರಂದು ಮಕ್ಕಳ ದಿನಾಚರಣೆ ಪ್ರಯುಕ್ತ ಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿದ್ದು ವಿದ್ಯಾರ್ಥಿಗಳಿಗೆ ಓದು ಬರಹದ ಜೊತೆಗೆ ಜ್ಞಾನ ಶಕ್ತಿ ಬೆಳವಣಿಗೆ ಸಹ ಬಹಳ ಮುಖ್ಯ ವಿಜ್ಞಾನ ಪ್ರದರ್ಶನದಲ್ಲಿ ರಾಸಾಯನಿಕ ವಿಜ್ಞಾನ ಗಣಿತ ಬೌದ್ಧ ವಿಜ್ಞಾನ ಹಾಗೂ ಜೀವ ವಿಜ್ಞಾನಕ್ಕೆ ಸಂಬಂಧಿಸಿದ ಹಲವು ಪ್ರಯೋಗಗಳಿಗೆ ವಿಜ್ಞಾನ ಮೇಳವು ವೇದಿಕೆಯಾಗಿದೆ ಎಂದರು ಇನ್ನು ಇದೇ ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ನೂರ್ ಸಭಾ ಕಾರ್ಯದರ್ಶಿ ಆರಿಫ್ ಉಲ್ಲಾ ಪ್ರಾಂಶುಪಾಲರಾದ ನವೀದ್ ಅಹಮದ್ ಹಾಗೂ ಶಾಲೆಯ ಸಹ ಶಿಕ್ಷಕರು ವಿದ್ಯಾರ್ಥಿಗಳು ಮತ್ತು ಪೋಷಕರು ಹಾಜರಿದ್ದರು ವರದಿ ಸಲ್ಮಾನ್ ನಂದಿ ಟಿವಿ ಚಿಂತಾಮಣಿ

Thank you. ಶಾಲೆಯಲ್ಲಿ ಪ್ರಾಂಶುಪಾಲನ್ನು ಅಲ್ಲಿ ಕರ್ತವ್ಯ ನಿರ್ ನಿರ್ವಹಿಸ್ತಾ ಇದ್ದೀವಿ ಮಕ್ಕಳ ದಿನಾಚರಣೆ ಅಂಗವಾಗಿ ಈ ದಿನ ನಾವು ಸೈನ್ಸ್ ಎಕ್ಸಿಬಿಷನ್ನ ಹಮ್ಮಿಕೊಂಡಿದ್ದೀವಿ ಇದರ ಮೂಲ ಉದ್ದೇಶ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸೋದು ನಮ್ಮ ಉದ್ದೇಶ ಆಗಿದೆ ಇದರಲ್ಲಿ ಮಟಿಟ್ಯೂಷನ್ಸ್ ಅಂತ ಹೇಳಿದ್ರೆ ಕೆಲವು ಕಡಿಮೆ ಕಲಿಯುವ ಮಕ್ಕಳು ಸಹ ಏನಾಗಿದ್ದಾರೆ ಸೈನ್ಸ್ ಮಾಡಲನ್ನು ಮಾಡಿಕೊಂಡು ನಿಮಗೆ ಇರ್ತಕ್ಕಂಥ ಪ್ರತಿಭೆಯನ್ನು ಏನು ಮಾಡ್ತಾ ಇದ್ದಾರೆ ಅನವನ್ನು ಪ್ರಯತ್ನ ಪಟ್ಟಿದ್ದಾರೆ

Science is one of the most important subjects a student has to study. It develops a critical thinking and a skill. In our day to -day life we are going through many activities in our life. Sometimes we are afraid to explain the importance of science. So in our school has been an organized science exhibition. Today our students are very excited to present their talents. So first I would like to say thanks to our management members, staff members, and the teachers who accompanied me and contributed me to organize this event. So thank you. इन हिंगर द गाड़ी का कैमरा द आई बाले जब आप देखते हैं डायमीटर ऑफ 2.8 इस कॉर्नियल इस कॉर्नियल द फ्रंट कॉर्नियल रिफ्रैक्शन ऑफ लाइट इज लेथ इट इज द इन द कंपोज ऑफ फेवरेट जेली लाइक मटेरियल इट प्रोवाइड्स फोकस वेल इनमिटेड

哦，这个是啊。